ಮಡಿಕೇರಿ ಹಿಂದೂ ಮಲಯಾಳಿ ಸಂಘದ ವತಿಯಿಂದ ಓಣಾ ಘೋಷಂ ಹಾಗೂ ಓಣಾ ಸಧ್ಯ ಕಾರ್ಯಕ್ರಮ ಸಂಭ್ರಮದಿಂದ ನಡೆಯಿತು. ನಗರದ ಕಾವೇರಿ ಹಾಲ್ನಲ್ಲಿ ತಿರುವಾದಿರ ನೃತ್ಯದೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಸಭಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಮಾಜಿ ಶಾಸಕ ಕೆಜಿ ಬೋಪಯ್ಯ, ಓಣಂ ಕೇರಳದ ಪವಿತ್ರವಾದ ಹಬ್ಬವಾಗಿದ್ದು, ಕೊಡಗಿನಲ್ಲೂ ಕೂಡ ತಲತಲಾಂತರದಿಂದ ಈ ಹಬ್ಬವನ್ನು ಹಿಂದೂ ಮಲಯಾಳಿ ಸಮುದಾಯ ಆಚರಿಸುತ್ತಾ ಬಂದಿದೆ ಎಂದರು.
ನಾವು ಅನೇಕತೆಯಲ್ಲಿ ವೈವಿಧ್ಯತೆಯನ್ನು ಕಾಣುವಂಥ ಜನ ಇವತ್ತು ಸಂಘಟನೆಯಲ್ಲಿ ಒಂದಾಗಿದ್ದರೆ ಸಮಾಜ ಗಟ್ಟಿ ಆಗ್ತದೆ, ಆ ಮೂಲಕ ದೇಶ ಗಟ್ಟಿ ಆಗ್ತದೆ ಅನ್ನೋ ಭಾವನೆಯೊಂದಿಗೆ ಇರುವಂಥ, ಅದರಲ್ಲಿ ನಂಬಿಕೆ ಇಟ್ಟಿರುವಂಥ ಜನ ನಾವು. ಹಾಗಾಗಿ ಇವತ್ತು ಆ ಕೆಲಸ ನಿರಂತರವಾಗಿ ತಾವು ಮಾಡ್ತಾ ಇದ್ದೀರಿ. ಖಂಡಿತ ನಿಮ್ಮನ್ನು ನಾನು ಅಭಿನಂದಿಸಲೇಬೇಕಾಗುತ್ತೆ. ಈ ಒಗ್ಗಟ್ಟು ಇದ್ದರೆ ಖಂಡಿತ ಏನನ್ನೂ ಸಾಧಿಸಲಿಕ್ಕೆ ಸಾಧ್ಯ ಅನ್ನುವಂಥ ಮಾತನ್ನು ಕೂಡ ಹೇಳುತ್ತೇನೆ. ಓಣಂ ಹಬ್ಬ ನಮಗೆಲ್ಲ ಗೊತ್ತಿದೆ, ಒಂದು ವಿಶೇಷವಾದ ಹಬ್ಬ ಇರುವಂಥದ್ದು, ಚಾರಿತ್ರಿಕ ಹಿನ್ನೆಲೆ ತಮಗೆಲ್ಲ ಗೊತ್ತಿರುವಂಥದ್ದು, ಪುನರಾವರ್ತನೆ ಅದು ಅವಶ್ಯಕತೆ ಇಲ್ಲ ಅಂತ. ಮಹಾಬಲಿ ಚಕ್ರವರ್ತಿ ಬಹುಶಃ ರಾಜ್ಯವನ್ನು ಆಡಳಿತ ಮಾಡ್ತಿರುವಾಗ ಅತ್ಯಂತ ಪ್ರಾಮಾಣಿಕ ಸತ್ಯನಿಷ್ಠೆಯಿಂದ ಆಡಳಿತ ಮಾಡೋದನ್ನು ನೋಡಿ ದೇವತೆಗಳಿಗೆ ಮತ್ಸರ ಆಗಿ ವಿಷ್ಣು ಮಹಾವಿಷ್ಣುವಲ್ಲಿ ಹೋಗಿ ಪ್ರಾರ್ಥನೆ ಮಾಡ್ಕೊಳ್ತಾರೆ. ವಿಷ್ಣು ವಾಮನ ಅವತಾರದಲ್ಲಿ ಬಂದು ದಾನ ಕೇಳಿದಾಗ ಆಕಾಶಕ್ಕೆ ಒಂದು ಹೆಜ್ಜೆ, ಪಾತಾಳಕ್ಕೆ ಒಂದು ತಲೆ ಮೇಲೆ ಹೆಜ್ಜೆ ಇಟ್ಟರು ಸಮಾಧಾನವನ್ನು ಕಳ್ಕೊಡುತ್ತೆ, ಎಲ್ಲವನ್ನೂ ಕೊಡ್ತಾರೆ. ಆದರೆ ಇದನ್ನು ನೋಡಿ ಆಶ್ಚರ್ಯ ಆಗಿ ನಿಮಗೆ ಏನು ವರ ಬೇಕು ಅಂತ ಹೇಳಿದಾಗ, ವರ್ಷಕ್ಕೆ ಒಂದು ಬಾರಿ ಆದರೂ ನನ್ನ ಜನರನ್ನು ನೋಡುವಂಥ ಅವಕಾಶಗಳು ಬೇಕು ಅಂತ ಕೇಳಿದಾಗ, ಬಹುಶಃ ಆ ಒಂದು ಏನೋ ಬಲಿಚಕ್ರವರ್ತಿ ಎಲ್ಲರನ್ನ ನೋಡಲಿಕ್ಕೆ ಬಂದಾಗ ರಕ್ಷಣೆ ದೃಷ್ಟಿಯಿಂದ ಈ ಓಣಂ ಹಬ್ಬದ ಆಚರಣೆ ಅನ್ನುವಂಥದ್ದು ಇದರಲ್ಲಿ ಭಾಳ ವಿಶೇಷವಾಗಿ ಇರುವಂಥದ್ದು ಇದೆ. ವಿಶೇಷವಾಗಿ ಹೂವಿನ ಅಲಂಕಾರ, ಏನು ಪುಕ್ಕಳಂ, ಪುಕ್ಕಳಂ ಇದು ಅಂತ ನಮ್ಮ ಮಲಯಾಳಿ ಭಾಷೆಯಲ್ಲಿ ಹೇಳುವಂಥದ್ದು ಹೂವಿನ ರಂಗೋಲಿ ಅಂತ ಹೇಳಿ, ಅದು ಇವತ್ತು ಸ್ಪರ್ಧೆಗಳು ಕೂಡ ಆಗ್ತಾ ಇದೆ. ಅದರ ಜೊತೆಗೆ ನಮ್ಮ ಸಾಂಸ್ಕೃತಿಕ ಇದು ಅದು ಕೇರಳದಲ್ಲಿ ಸಮುದ್ರ ಹತ್ರ ದೋಣಿ ಸ್ಪರ್ಧೆ ಮಾಡ್ತಾರೆ, ಹುಲಿ ವೇಷ, ಇದು ಈ ರೀತಿ ಬೇರೆ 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 ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಮಾಡಿ ಮಡಿಕೇರಿ ನಗರದಲ್ಲಿ ಇಲ್ಲಿಯ ವ್ಯವಸ್ಥೆಗೆ ಸರಿಯಾಗಿ ನಾನು ನೋಡಿದ್ದೀನಿ. ನನ್ನ ಮನೆ ಅಲ್ಲೇ ಪಕ್ಕದ ಇರೋದ್ರಿಂದ ಮಳೆ ಇದ್ದರೂ ಕೂಡ ನಮ್ಮ ರಮೇಶ್ ಅವರು, ಅವರ ಎಲ್ಲ ಸ್ನೇಹಿತರು, ಅಧ್ಯಕ್ಷರು ಸೇರಿಕೊಂಡು ಅಲ್ಲಿ ಕ್ರೀಡೆಯನ್ನು ಕೂಡ ತಾವೆಲ್ಲ ಮಾಡಿದ್ದೀರಿ. ಈ ಹಿನ್ನೆಲೆ ಒಳಗೆ ಇವತ್ತು ಬಹಳ ವಿಶೇಷವಾಗಿ ನಾವು ಮೆಚ್ಚುವಂಥದ್ದು ಇಲ್ಲಿಯ ಖಾದ್ಯಗಳು. ಬೇರೆ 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 ವೆರೈಟಿ ತಿಂಡಿ ತಿನಿಸುಗಳು, ಅನ್ನ ಸಾಂಬಾರಿಂದ ಹಿಡಿದು ಬೇರೆ ಬೇರೆ ಪಾಯಸಂ ಎಲ್ಲವನ್ನೂ ಮಾಡಿ ಒಟ್ಟಿಗೆ ನಾವೆಲ್ಲ ಭೋಜನವನ್ನು ಸ್ವೀಕರಿಸುವಂತು ಈ ಹಬ್ಬದ ಇನ್ನೊಂದು ವಿಶೇಷತೆಯನ್ನು ನಾನು ತಿಳ್ಕೊ.
ಕೊಡಗು ಮೈಸೂರು ಸಂಸದ ಯದುವೀರ್ ಒಡೆಯರ್ ಸಾಧಕರಿಗೆ ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನ ನೆರವೇರಿಸಿ ಮಾತನಾಡಿ, ಹಿಂದೂ ಮಲಯಾಳಿ ಸಮುದಾಯಕ್ಕೂ ಮೈಸೂರು ಅರಮನೆಗೂ ಅವಿನಾಭಾವ ಸಂಬಂಧವಿದೆ ಎಂದರು.
ഇവരെ നമ്മുടെ MP ബഹുമാനപ്പെട്ട ശ്രീ കൃഷ്ണദത്ത, യദുവീർ കൃഷ്ണദത്ത ಒಡೆಯರ್ ಆದರಿಸಿരിക്കുന്നു. അതുപോലെ തന്നെ തേർഡ് പ്രൈസ് എടുത്തിരിക്കുന്ന ചിന്മയ് യു, 544. ഈ കുട്ടികളെ പാരിതോഷികവും സമ്മാനവും ക്യാഷ് പ്രൈസും നൽകി ആദരിക്കുന്നുണ്ട്. അതുപോലെ തന്നെ പൊന്നാട അണിയിക്കുന്നുണ്ട്. ഈ കുട്ടികൾ വളരെ ഭാഗ്യവതരാണ്. Because Shri Yaduveer Krishnadatta Wadiyar നമുക്കെല്ലാം അറിയാം, ഹിസ്റ്ററി അറിയാം, മൈസൂർ സംസ്ഥാനത്തിന്റെ രാജകുടുംബത്തിന്റെ അംഗമാണ്. അവരിന്ന് രാജവംശം ഉണ്ടെങ്കിൽ ഇവിടുത്തെ രാജാവായിരുന്നു. അത്രയും വലിയ ഒരാളിന്റെ ഒരു വ്യക്തിത്വത്തിന്റെ കയ്യിലാണ് ഈ കുട്ടികൾ ഇന്ന് ആദരിക്കപ്പെടുന്നതെന്ന് അറിയുമ്പോൾ വളരെ വളരെയധികം നമുക്ക് അഭിമാനിക്കാം. And thank you sir, ഇത്രയും നമുക്ക് വേണ്ടി ഈ വേദിയിൽ വന്ന കുട്ടികളെ ആദരിച്ചതിന് വേണ്ടി നിങ്ങളെ എല്ലാ മലയാളികളും നല്ലൊരു കയ്യടി നമ്മുടെ ശ്രീ
ಸಹಜವಾಗಿ ಇಂಥ ಒಂದು ಪರಂಪರೆಯೂ ಕೂಡ ಒಂದು ಹೊಂದಾಣಿಕೆ ಇರುತ್ತೆ. ಆದರೆ ನಿಮಗೆ ಆಶ್ಚರ್ಯ ಇರ್ಬೋದು, ಆ ಪರಂಪರೆ ಅದಕ್ಕಿಂತ ಒಂದು ಪ್ರಾಚೀನ ಅಂತ ಹೇಳ್ಬೋದು. ಯಾಕಂದರೆ ಇವತ್ತು ನಾವು ಆಚರಣೆ ಮಾಡ್ತಾ ಇರೋದು ಒಂದು ರೀತಿ ಬಲಿ ಚಕ್ರವರ್ತಿ ಮಹಾರಾಜಗೆ ಒಂದು ಆಚರಣೆ ಅಂತ ಹೇಳ್ಬೋದು. ಅವರು ತಮ್ಮ ರಾಜ್ಯ ಮತ್ತೊಮ್ಮೆ ಒಂದಿನ ಆಳುವಂಥದ್ದು ದೃಷ್ಟಿಯಲ್ಲಿ ಈ ಒಂದು ಆಚರಣೆ ಆಗುತ್ತೆ. ಅವ್ರಿಗೆ ಒಂದು ಗೌರವ ಸಲ್ಲಿಸೋದು, ಅವ್ರಿಗೆ ಒಂದು ಮರ್ಯಾದೆ ಕೊಡೋ ದೃಷ್ಟಿಯಲ್ಲಿ ಈ ಒಂದು ಆಚರಣೆ ನಾವೆಲ್ಲರೂ ಆಚರಿಸೋದು. ಆದರೆ ನಮ್ಮ ಮೈಸೂರು ಭಾಗದಲ್ಲಿ ಅದು ಬಲಿಪಾಡ್ಯಮಿ ದಿನ ಆಗೋದು. ನಾವು ಇವತ್ತು ಇನ್ನೊಂದು 2-3 ದಿನ ಆದ ನಂತರ ಮೈಸೂರು ಅರಮನೆಯಲ್ಲಿ ಬಲಿ ಚಕ್ರವರ್ತಿ ಮಹಾರಾಜನೇ ಒಂದು ಗೊಂಬೆ ದೃಷ್ಟಿಯಲ್ಲಿ ಕರ್ಕೊಂಡು ಬಂದು ಪ್ರಾಣ ಪ್ರತಿಷ್ಠೆ ಮಾಡಿ ನಂತರ ಬಲೀಂದ್ರನ ದರ್ಬಾರ್ ಅಂತ ನಡೆಯುತ್ತೆ. ಆ ಬಲೀಂದ್ರನ ದರ್ಬಾರದಲ್ಲಿ ಮಹಾಬಲಿ ಚಕ್ರವರ್ತಿ ಅವರಿಗೆ ತಮ್ಮ ಪೂಜೆ ಎಲ್ಲ ಸಲ್ಲಿಸಿ ಅವ್ರಿಗೆ ಗೌರವ ಮರ್ಯಾದೆ ಎಲ್ಲ ಕೊಟ್ಟು ಆ ದಿನ ಅವರೇ ಚಕ್ರವರ್ತಿಗಳು ಅಂತ ಹೇಳಿ ನಾವು ಅವ್ರಿಗೆ ಪೂಜೆ ಸಲ್ಲಿಸೋದು. ಅಂದರೆ ಹಿಂದಿನ ಕಾಲದಲ್ಲಿ ರಾಜರು ಆಗಿದ್ರು ಸಹ ಇವತ್ತು ನೀವೇ ಆಳ್ತಾ ಇರುವಂಥದ್ದು ರಾಜರು ಅಂತ ನಾವು ಆ ಬಲಿಪಾಡ್ಯಮಿ ದಿನ ಇವತ್ತವರೆಗೂ ಆ ಬಲೀಂದ್ರನ ದರ್ಬಾರ ಬಲಿ ಪೂಜೆಯನ್ನು ನಾವು ಮಾಡ್ತಾ ಬಂದಿದ್ದೀವಿ. ಅದು ಇವಾಗ 22ನೇ, ಬಹುಶಃ 21 ಅಥವಾ 22ನೇ ತಾರೀಕು, 21 ಬಲಿಪಾಡ್ಯಮಿ ಬೀಳೋದು. ಸೊ ಆ ದಿನ ಮೈಸೂರು ಅರಮನೆಯಲ್ಲಿ ಇವತ್ತವರೆಗೂ ಆ ಆಚರಣೆ ನಡೆಯುತ್ತೆ. ನಾವು ಕೂಡ ಅಲ್ಲಿ ಪಾತ್ರರಾಗಿ ಆ ಒಂದು ಆಚರಣೆ ಮಾಡ್ತೀವಿ. ಕಾರಣ ಒಂದೇ, ನಮ್ಮ ಚಾಮುಂಡಿ ಬೆಟ್ಟ ಏನಿದೆ, ಮೂಲತಃ ಹೆಸರು ಅದು ಮಹಾಬಲಾದ್ರಿ ಅಂತ. ಅಲ್ಲಿ ಪಕ್ಕದಲ್ಲೇ, ಯಾರು ಹೋಗಲ್ಲ, ಅಲ್ಲಿ ಪಕ್ಕದಲ್ಲೇ ಚಾಮುಂಡಿ ತಾಯಿಯ ಒಂದು ದೇವಸ್ಥಾನ ಪಕ್ಕದಲ್ಲೇ ಮಹಾಬಲೀಂದ್ರಂದು ಒಂದು ದೇವಸ್ಥಾನ ಇದೆ. ಅದು ಉದ್ಭವಲಿಂಗ. ಅದು ನಾವೆಲ್ಲರೂ ಮಹಾಬಲಿ ಅಂತ ನಾವು ನಂಬಿಕೆ ಇದೆ ಮತ್ತು ಅಲ್ಲಿ ಹೋಗ್ಬಿಟ್ಟು ಆಚರಣೆ ಮಾಡ್ತೀವಿ. ಅಲ್ಲಿರುವಂಥ ಶಾಸನ ಎಲ್ಲಕ್ಕಿಂತ ಪ್ರಾಚೀನ. ನಿಜಕ್ಕೂ ಚಾಮುಂಡಿ ಬೆಟ್ಟದ ಇತಿಹಾಸ ನಮ್ಗೆ ಗೊತ್ತಾಗದೆ ಅಲ್ಲಿರುವಂಥದ್ದು ಪ್ರಾಚೀನವಾದಂಥ ಒಂದು ಶಾಸನಗಳಿಂದ. ಸೊ ಅಂಥ ಒಂದು ಪಾರಂಪರೆ ಮೈಸೂರಿಗೂ ಇದೆ. ಸೊ ಒಂದು ಮಲಯಾಳಿ ಸಮುದಾಯಕ್ಕೂ ಮೈಸೂರಿಗೆ ಒಂದು ಸಂಬಂಧ ಅಂತ ಹೇಳಿದ್ರೆ ಬರೀ ಒಂದು ಟ್ರಾವೆನ್ಕೋರ್ ಮೈಸೂರು ಅಂದ್ರೆ ಇನ್ನೂ ಪ್ರಾಚೀನವಾದಂಥ ಒಂದು ಸಂಬಂಧ ಇದೆ, ಬಹಳ ಮಹತ್ವವಾದಂಥ ಸಂಬಂಧ. ಮತ್ತು ನಿಜಕ್ಕೂ ಹೇಳಕ್ ಹೋದ್ರೆ ಭಾರತೀಯ ಒಂದು ಸಂಸ್ಕೃತಿ ಎಲ್ಲ ಒಂದು ರೀತಿ ಎಲ್ಲನೂ ಕೂಡ ಒಂದು ಹೊಂದಾಣಿಕೆ, ಅನನ್ಯವಾದಂಥ ಒಂದು ಸಂಸ್ಕೃತಿ ಇದ್ರೂ ಸಹ, ಒಂದು ವೈವಿಧ್ಯತೆ ಇದ್ರೂ ಸಹ ಎಲ್ಲನೂ ಕೂಡ ಮೂಲತಃ ಒಂದೇ ಒಂದು.
ಮಡಿಕೇರಿ ಹಿಂದೂ ಮಲಯಾಳಿ ಸಂಘದ ಅಧ್ಯಕ್ಷ ಕೆವಿ ಧರ್ಮೇಂದ್ರ, ಮೂಡಾ ಅಧ್ಯಕ್ಷ ಬಿವೈ ರಾಜೇಶ್, ಹಿಂದೂ ಮಲಯಾಳಿ ಸಮಾಜದ ಜಿಲ್ಲಾಧ್ಯಕ್ಷ ವಿಎಂ ವಿಜಯ, ಓಣಂ ಆಚರಣಾ ಸಮಿತಿ ಅಧ್ಯಕ್ಷ ಟಿಕೆ ಸುಧೀರ್, ಮಡಿಕೇರಿ ಹಿಂದೂ ಮಲಯಾಳಿ ಸಂಘದ ಸ್ಥಾಪಕಾಧ್ಯಕ್ಷ ಕೆಎಸ್ ರಮೇಶ್, ಗೌರವ ಸಲಹೆಗಾರ ಪಿಟಿ ಉಣ್ಣಿಕೃಷ್ಣ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.